ಕೇಸ್ನಲ್ಲಿ ಮತ್ತಿಬ್ಬರಿಗೆ ಬುಲಾವನ್ನ ನೀಡಿದ್ದಾರೆ. ಮೋಹನ್ ರಾಜ್ ಬೆನ್ನಲ್ಲೇ ಇನ್ನಿಬ್ಬರ ವಿಚಾರಣೆ ಕೂಡ ಆಗಲಿದೆ. ರೇಣುಕಾ ಸ್ವಾಮಿ ಅವರ ಕೊಲೆ ಕೇಸ್ನಲ್ಲಿ ಇಂಚಿಂಚು ಮಾಹಿತಿಯನ್ನ ಈಗಾಗಲೇ ಪೊಲೀಸರು ಕೆದಕ್ತಾ ಇದ್ದಾರೆ. ಇವತ್ತು ಮತ್ತೆ ಇಬ್ಬರ ವಿಚಾರಣೆಯನ್ನ ಕೂಡ ನಡೆಸೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಬೆಂಗಳೂರು ನಗರದ ಪ್ರಭಾವಿ ಎಂಎಲ್ಎ ಕಾರು ಡ್ರೈವರ್ ಆದಂತಹ ಕಾರ್ತಿಕ್ ಅವರನ್ನ ಕೂಡ ವಿಚಾರಣೆಗೆ ಈಗ ಬುಲಾವ್ ನೀಡಿದ್ದಾರೆ. ಡೆವಿಲ್ ಸಿನಿಮಾದ ಡೈರೆಕ್ಟರ್ ಮಿಲನ್ ಏನು ಮಿಲನ ಪ್ರಕಾಶ್ಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ. ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಬಸವೇಶ್ವರ ನಗರ ಠಾಣೆ ಕಟ್ಟಡದಲ್ಲಿರುವಂತಹ ಎಸಿಪಿ ಕಚೇರಿಯಲ್ಲಿ ಇವರ ವಿಚಾರಣೆ ಕೂಡ ನಡೆಯುತ್ತೆ. ಎಸಿಪಿ ಚಂದನ್ ಕುಮಾರ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ವಿಚಾರಣೆ ಇದು. ಡೆವಿಲ್ ಸಿನಿಮಾದ ಶೂಟಿಂಗ್ಗೆ ತೆರಳಿದಂತಹ ಸಂದರ್ಭದಲ್ಲಿ ಅವಾಗ ದರ್ಶನ್ ಕೂಡ ಏನು ಅರೆಸ್ಟ್ ಮಾಡಲಾಗಿತ್ತು. ಹಣಕಾಸಿನ ವ್ಯವಹಾರ ಸಂಬಂಧ ವಿಚಾರಣೆಗೆ ಇವತ್ತು ಯಾವ ರೀತಿ ಹಣ ಬಂತು, ಎಲ್ಲ ಹಣವದ ಹಣದ ಸಂಬಂಧ ವಿಚಾರಣೆ ಕೂಡ ಇವತ್ತು ಎಸಿಪಿ ಚಂದನ್ ಅವರು ನಡೆಸ್ತಾರೆ. ಈಗಾಗಲೇ ಏನು ದರ್ಶನ್ ಕೇಸ್ನಲ್ಲಿ ಮತ್ತಿಬ್ಬರಿಗೂ ಕೂಡ ಏನು ಪೊಲೀಸರು ಬುಲಾವ್ ನೀಡಿದ್ದಾರೆ. ಮೋಹನ್ ರಾಜ್ ಬೆನ್ನಲ್ಲೇ ಇನ್ನಿಬ್ಬರ ವಿಚಾರಣೆ ಕೂಡ ಆಗುತ್ತೆ. ರೇಣುಕಾಸ್ವಾಮಿಯವರ ಕೊಲೆ ಕೇಸ್ನಲ್ಲಿ ಇಂಚಿಂಚು ಕೆದಕ್ತಾ ಇದ್ದಾರೆ ಪೊಲೀಸರು. ಏನಾದ್ರೂ ಸಾಕ್ಷಿಗಳು ಸಿಗಬಹುದಾ ಅನ್ನುವಂತಹ ಕಾರಣಕ್ಕಾಗಿ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಇವತ್ತು ಮತ್ತೆ ಇಬ್ಬರ ವಿಚಾರಣೆ ಕೂಡ ನಡೆಸುವುದಕ್ಕೆ ಪೊಲೀಸರು ರೆಡಿಯಾಗಿದ್ದಾರೆ. ಬೆಂಗಳೂರು ನಗರದ ಪ್ರಭಾವಿ ಎಂಎಲ್ಎ ಕಾರು ಡ್ರೈವರ್ ಕಾರ್ತಿಕ್ ಅವರನ್ನ ಕೂಡ ಏನೋ ವಿಚಾರಣೆಗೆ ನೀವು ಹಾಜರಾಗಬೇಕಪ್ಪ ಅಂತ ಹೇಳಿ ಈಗ ಬುಲಾವ್ ಕೊಟ್ಟಿದ್ದಾರೆ. ಡೆವಿಲ್ ಸಿನಿಮಾದ ಡೈರೆಕ್ಟರ್ ಮಿಲನ ಪ್ರಕಾಶ್ಗೆ ನೋಟಿಸ್ ಅನ್ನ ಕೂಡ ಅವ್ರಿಗೂ ಕೊಟ್ಟಿದ್ದಾರೆ. ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಬಸವೇಶ್ವರ ನಗರ ಠಾಣೆ ಕಟ್ಟಡದಲ್ಲಿರುವಂತಹ ಎಸಿಪಿ ಕಚೇರಿಯಲ್ಲಿ ಇವತ್ತು ವಿಚಾರಣೆಗೂ ಕೂಡ ಅವರನ್ನ ಒಳಪಡಿಸಲಾಗುತ್ತೆ. ಎಸಿಪಿ ಚಂದನ್ ಕುಮಾರ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ವಿಚಾರಣೆ ಇದು. ಇವತ್ತು ನಡೆಯುತ್ತೆ ವಿಚಾರಣೆ. ಡೆವಿಲ್ ಸಿನಿಮಾದ ಶೂಟಿಂಗ್ಗೆ ಏನು ದರ್ಶನ್ ಅವರು ಹೋಗಿರ್ತಾರೆ, ಆ ಸಂದರ್ಭದಲ್ಲಿ ಪೊಲೀಸರು ಹೋಗಿ ಅರೆಸ್ಟ್ ಮಾಡಿರ್ತಾರೆ. ಹಣಕಾಸಿನ ವ್ಯವಹಾರ ಸಂಬಂಧ ವಿಚಾರಣೆ ಕೂಡ ಇವತ್ತು ಎಸಿಪಿ ಚಂದನ್ ಅವರು ಎದುರು ಏನು ನಡೆಸ್ತಾರೆ.